ಒಮ್ಮೆ ದ್ವಾಪರಯುಗದಲ್ಲಿ ದ್ರೋಣಾಚಾರ್ಯರು ಪಾಂಡವರು ಮತ್ತು ಕೌರವರಿಗೆ ಬಿಲ್ವಿದ್ಯೆಯನ್ನು ಹೇಳಿಕೊಡ್ತಾ ಇರ್ತಾರೆ. ಮರದ ಮೇಲೆ ಒಂದು ಕಾಗೆಯನ್ನ ಇಟ್ಟು ದುರ್ಯೋಧನನನ್ನು ಕರೆದು ಕಾಗೆಯ ಕಣ್ಣಿಗೆ ಬಾಣ ಬಿಡುವಂತ ಆದೇಶ ಕೊಡ್ತಾರೆ. ಅದೇ ಸಮಯದಲ್ಲಿ ಪ್ರಶ್ನೆ ಮಾಡುತ್ತಾ, ನಿನಗೆ ಮರ ಕಾಣಿಸ್ತಾ ಇದೆಯಾ ಅಂದಾಗ ದುರ್ಯೋಧನ ಹೂ ಅಂದ. ಮರದ ಮೇಲೆ ಕಾಗೆ ಹೂ ಅಂದ. ಆಗ ದ್ರೋಣ, ಖಂಡಿತವಾಗಿಯೂ ನೀನು ಬಾಣ ಬಿಡಲು ಯೋಗ್ಯನಾಗಿಲ್ಲ ಅಂತ ಹೇಳಿ ಮಿಕ್ಕಿದ ಎಲ್ಲ 100 ಕೌರವರಿಗೂ ಅವಕಾಶ ಕೊಟ್ಟರು. ಯಾರ ಕೈಯಲ್ಲೂ ಆಗಿರೋದಿಲ್ಲ. ಧರ್ಮರಾಯ, ಭೀಮ, ನಕುಲ, ಸಹದೇವನ ಕೈಯಲ್ಲೂ ಕೂಡ ಬಾಣ ಬಿಡಲು ಆಗುವುದಿಲ್ಲ. ಆಗ ಅರ್ಜುನ ಬಂದು ಕಾಗೆಗೆ ಗುರಿ ಇಡುತ್ತಿರುವಾಗ ದ್ರೋಣಾಚಾರ್ಯ ಅಲ್ಲಿರೋ ಮರ ಕಾಣಿಸ್ತಾ ಇದೆಯಾ ಅಂದಾಗ ಅರ್ಜುನ ಇಲ್ಲ ಅಂತಾನೆ. ಮರದ ಕೊಂಬೆ ಕಾಣಿಸ್ತಾ ಇದೆಯಾ ಅಂದಾಗ ಅರ್ಜುನ ಇಲ್ಲ ಅಂತಾನೆ. ಮರದ ಮೇಲೆ ಕೂತಿರುವ ಕಾಗೆ ಅರ್ಜುನ ಇಲ್ಲ ಅಂದ. ಹಾಗಾದರೆ ಇನ್ನೇನು ಕಾಣಿಸ್ತಾ ಇದೆ ಅರ್ಜುನ ಅಂತ ದ್ರೋಣ ಕೇಳಿದಾಗ, ಗುರುಗಳೇ, ನನಗೆ ಕಾಗೆಯ ಕಣ್ಣು ಕಪ್ಪು ಗುಡ್ಡೆ ಮಾತ್ರ ಕಾಣುತ್ತಿದೆ ಎಂದು ಹೇಳಿ ಬಾಣ ಬಿಡುತ್ತಾನೆ ಹಾಗೂ ಯಶಸ್ವಿ ಕೂಡ ಆಗ್ತಾನೆ. ಇದೇ ರೀತಿ ನಮ್ಮ ಜೀವನದಲ್ಲೂ ಸಹ ನಮ್ಮ ಜೀವನದ ಗುರಿಯ ಬಗ್ಗೆ ನಮಗೆ ಸಂಪೂರ್ಣ ಸ್ಪಷ್ಟತೆ ಇರಬೇಕು. ಹೇಗೆ ಅರ್ಜುನನಿಗೆ ಕಾಗೆ ಕಣ್ಣು ಬಿಟ್ಟು ಬೇರೇನೂ ಕಾಣುತ್ತಿಲ್ಲವೋ ಅದೇ ರೀತಿ ನಮ್ಮ ಜೀವನದಲ್ಲಿ ಸುತ್ತಮುತ್ತ ಇರುವ ಅಡೆಚಡೆಗಳ ಮೇಲೆ ಗಮನ ಕೊಡದೆ ನಮ್ಮ ಜೀವನದ ಗುರಿಯ ಮೇಲೆ ಗಮನ ಕೊಡಬೇಕು. ಹೀಗೆ ಮಾಡಿದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಸ್ಥಾನಕ್ಕೆ ಬಂದೇ ಬರುತ್ತೀರಾ.